ಪ್ರೈಸ್ ದ ಲಾರ್ಡ್ ದೇವರಿಗೆ ಸ್ತೋತ್ರ ಉಂಟಾಗಲಿ ನಮ್ಮ ರಕ್ಷಕನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ಈ ದಿನದ ದೇವರ ವಾಕ್ಯ ಪೇತ್ರನು ಮೊಣಕಾಲೂರಿ ಪ್ರಾರ್ಥಿಸಿದನು ಅಪೋಸ್ತಲರ ಕೃತ್ಯಗಳು ಒಂಬತ್ತನೇ ಅಧ್ಯಾಯ ಮೂವತ್ತಾರರಿಂದ ನಲವತ್ತು ವಚನಗಳಲ್ಲಿ ನಾವು ಓದುತ್ತೇವೆ ತಬಿತಾ ಎಂಬ ಒಬ್ಬ ಶಿಷ್ಯಳಿದ್ದಳು ಆಕೆಯು ಸತ್ಕ್ರಿಯೆಗಳನ್ನು ದಾನ ಧರ್ಮಗಳನ್ನು ಹೆಚ್ಚಾಗಿ ಮಾಡುತ್ತಿದ್ದಳು ಆಕೆ ರೋಗದಲ್ಲಿ ಬಿದ್ದು ಸತ್ತಳು ಮತ್ತು ಆಕೆಯ ಶವವನ್ನು ತೊಳೆದು ಮೇಲಂತಸ್ತಿನಲ್ಲಿ ಇಟ್ಟರು ಆಕೆಯು ಸತ್ತು ಹೋದದ್ದು ಅನೇಕರಿಗೆ ಇಷ್ಟವಿರಲಿಲ್ಲ ಅನೇಕರಿಗೆ ಆಶೀರ್ವಾದವಾಗಿದ್ದಳು ಎಂದು ನೆನೆಸಿ ಆಕೆಯನ್ನು ಜೀವದಿಂದ ಎಬ್ಬಿಸಲು ಪೇತ್ರನನ್ನು ಕರೆದು ಪ್ರಾರ್ಥಿಸಬೇಕೆಂದು ಕೋರಿದರು ಆಗ ಪೇತ್ರನು ಬಂದು ಆಕೆಯ ಶವದ ಬಳಿ ಮೊಣಕಾಲೂರಿ ಪ್ರಾರ್ಥಿಸಿ ತಬಿತಾ ಏಳು ಅಂದನು ಆಕೆಯಲ್ಲಿ ಜೀವ ಉಂಟಾಯಿತು ನಾವು ಮೊಣಕಾಲೂರಿ ಪ್ರಾರ್ಥಿಸಿದರೆ ಉಜ್ಜೀವಿಸುವ ಶಕ್ತಿ ನಮ್ಮಲ್ಲಿ ಕ್ರಿಯೆ ಮಾಡುತ್ತದೆ ಆತ್ಮಿಕ ಜೀವನದಲ್ಲಿ ಸತ್ತು ಹೋಗಿರುವ ಅನೇಕರನ್ನು ಉಜ್ಜೀವಿಸುವಂತೆ ಮಾಡುತ್ತದೆ ಈ ಮೊಣಕಾಲುಗಳ ಮೇಲಿನ ಪ್ರಾರ್ಥನೆಯಿಂದ ನಮ್ಮ ವ್ಯಕ್ತಿಗತ ಜೀವಿತದಲ್ಲಿ ಅಥವಾ ಕುಟುಂಬದಲ್ಲಿ ನಮಗೆ ಏನಾದರೂ ಅವಶ್ಯಕವಾಗಿದ್ದರೆ ಈ ಮೊಣಕಾಲಿನ ಪ್ರಾರ್ಥನೆ ಈ ಅನುಭವವನ್ನು ಅಭ್ಯಾಸ ಮಾಡುವಾಗ ನಮ್ಮ ಮಧ್ಯದಲ್ಲಿ ಕರ್ತನು ದೊಡ್ಡ ಅದ್ಭುತವನ್ನು ಮಾಡುವನು ಈ ಅನುಭವವುಳ್ಳ ದೇವರ ಮಗುವನ್ನು ಸೈತಾನನು ನೋಡಿ ಭಯದಿಂದ ನಡುಗುವನು ದೇವ ಜನರಾಗಿರುವ ನಮಗೆ ಈ ದಿವಸಗಳಲ್ಲಿ ಮೊಣಕಾಲೂರಿ ನಿಲ್ಲುವ ಅನುಭವ ಅತ್ಯವಶ್ಯಕವಾಗಿದೆ ಕ್ರೈಸ್ತ ಜೀವಿತದಲ್ಲಿ ಈ ಅನುಭವ ನಮಗಿಲ್ಲದೆ ಹೋದರೆ ನಾವು ಅಪಜಯವಾದ ಜೀವಿತವನ್ನು ಮಾಡುತ್ತಿದ್ದೇವೆ ಎಂದು ಅರ್ಥವಾಗ ಯಥಾರ್ಥವಾದ ಒಬ್ಬ ದೇವರ ಸೇವಕನೂ ಒಂದು ದಿನಕ್ಕೆ ಕನಿಷ್ಠ ಪಕ್ಷ ಮೂರು ತಾಸು ಮೊಣಕಾಲೂರಿ ನಿಲ್ಲಬೇಕು ಹಾಗೂ ಒಬ್ಬ ನಿಜವಾದ ವಿಶ್ವಾಸಿ ಒಂದು ದಿನಕ್ಕೆ ಒಂದೂವರೆ ಗಂಟೆ ಮೊಣಕಾಲೂರಿ ಪ್ರಾರ್ಥಿಸಬೇಕು ದಾವಿದನು ಬನ್ನಿರಿ ನಮ್ಮ ನಿರ್ಮಾಣಿಕನಾದ ಯಹೋವನಿಗೆ ಸಾಷ್ಟಾಂಗವೆರಗಿ ಆರಾಧಿಸೋಣ ಎಂದು ಹೇಳುತ್ತಾನೆ ನಾವು ದೇವರ ಸಾನ್ನಿಧ್ಯಕ್ಕೆ ಬರುವಾಗ ಮಾತ್ರವೇ ಆತನ ಮುಂದೆ ಮೊಣಕಾಲೂರಿ ಸಾಷ್ಟಾಂಗವೆರಗಿ ಕರ್ತನನ್ನು ಆರಾಧಿಸಲು ಹಾಗೂ ಮಹಿಮೆ ಪಡಿಸಲು ಸಾಧ್ಯವಾಗುತ್ತದೆ ಪೌಲನು ಈ ಅನುಭವವನ್ನು ನಾವು ನವೀಕರಿಸಿಕೊಳ್ಳಬೇಕೆಂದು ಹೇಳುತ್ತಾನೆ ಆದುದರಿಂದ ಜೋಲು ಬಿದ್ದ ಕೈಗಳನ್ನು ನಡುಗುವ ಮೊಣಕಾಲುಗಳನ್ನು ಸುಧಾರಿಸಿಕೊಳ್ಳಿರಿ ಎಂದು ಇಬ್ರಿಯ ಹನ್ನೆರಡು ಹನ್ನೆರಡರಲ್ಲಿ ಹೇಳುತ್ತಾರೆ